ಮದುವೆ ಜನ್ಮಾಂತರಿ ಅನುರಾಗದ ಸಂಬಂಧ. ನಿಮಗೆ ಮದುವೆಯಾಗುತ್ತಿಲ್ಲ, ಎಷ್ಟೇ ಜ್ಯೋತಿಷಿಗಳನ್ನು ಸಂಪರ್ಕಿಸಿದರು, ಎಷ್ಟೇ ಪರಿಹಾರಗಳನ್ನು ಮಾಡಿದರು ನಿಮಗೆ ಕಲ್ಯಾಣ ಬರ್ತಾ ಇಲ್ಲ, ಕಲ್ಯಾಣ ಭಾಗ್ಯ ಕೂಡಿ ಬರ್ತಾ ಇಲ್ಲ. ಹಾಗಾದರೆ ನಿಮಗಾಗಿ ಇಲ್ಲಿದೆ ಕಲ್ಯಾಣ ಕಂಕಣ ಯಂತ್ರ. ಸನಾತನ ಭಾರತೀಯ ಪ್ರಾಚೀನ ಪರಂಪರಾಗತವಾಗಿ ನಾವು ರಚನೆ ಮಾಡಿರುವಂತಹ ವಿಶಿಷ್ಟವಾದ ಬಹಳ ಪ್ರಭಾವಶಾಲಿಯಾದ ಯಂತ್ರ. ಈ ಯಂತ್ರವನ್ನ ಪೂಜಿಸಿ ಎಲ್ಲ ದೋಷಗಳಿಂದ ಮುಕ್ತರಾಗಿ ಮತ್ತೆ ನಿಶ್ಚಿತವಾಗಿ ನೀವು ವಿವಾಹ ಯೋಗವನ್ನು ಪಡೆಯಿರಿ.